ಭಾನು ಮುಸ್ತಾಕ್ ಅವ್ರನ್ನ ಕರೆದಿದ್ದೆ.
ನೋಡ್ರಿ, ಭಾನು ಮುಸ್ತಾಕ್ ಅವರು ಅವರು ಮುಸ್ಲಿಂ ಧರ್ಮದವರು. ಆ ಮುಸ್ಲಿಂ ಧರ್ಮದವ್ರಿಗೆ ಹಿಂದೂ ಪದ್ಧತಿಯಲ್ಲಿ ನಂಬಿಕೆ ಇರುವುದಿಲ್ಲ. ನಾವು ಸಣ್ಣ ಯಾವ್ದೋ ಭೂಮಿ ಪೂಜಾಕ್ಕೆ ಹೋದಾಗ ಅಲ್ಲೇ ನಾವು ಭೂಮಿ ಪೂಜಾ ಸಂಬಂಧ ಸನ ಸಮಯದಲ್ಲಿ ತೆಂಗಿನಕಾಯಿ ತೊಗೊಂಡು ದೀಪ ಹಚ್ಚಿದ್ರೆ ಅಲ್ಲಿದ್ದಂಥ ಮುಸ್ಲಿಮರು ಅದಕ್ಕೆ ಕೈ ಜೋಡಿಸೋದಿಲ್ಲ. ಅಂಥದ್ದು ಇಲ್ಲಿ ದಸರಾ ಉತ್ಸವದ ಉದ್ಘಾಟನೆ ಮಾಡಬೇಕು, ಚಾಮುಂಡೇಶ್ವರಿಗೆ ಪೂಜೆ ಮಾಡಬೇಕು, ಅದನ್ನು ಅವ್ರು ಮಾಡ್ತಾರೇನು? ಬಾವ ಭಾನು ಮುಸ್ತಾಕ್ ಅವರು ಅವ್ರು ಮಾಡ್ತಾರಂತೆ ಒಪ್ಕೊಂಡ್ರೆ ಅದಾದಮೇಲೆ ವಿಚಾರ ಮಾಡ್ಬೋದು. ಅವ್ರು ನಮ್ಮ ಹಿಂದೂ ಧರ್ಮದ ಪದ್ಧತಿ, ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿಯನ್ನು ಒಪ್ಕೊತಾರೆ, ಮನಸಾರೆ ಅದನ್ನು ಮಾಡ್ತಾರೆ, ನನಗೆ ಹಿಂದೂ ಧರ್ಮದಲ್ಲಿ ನಂಬಿಕೆ ಐತೆ ಅಂತ ಅವ್ರು ಹೇಳಿ ಸ್ಟೇಟ್ಮೆಂಟ್ ಕೊಡಲಿ. ಅದಾದಮೇಲೆ ಅದ್ರ ಬಗ್ಗೆ ನಾವು ವಿಚಾರ ಮಾಡ್ಬೋದು. ಇಲ್ಲಕ್ರೆ ಸಾವಿರ ಬಿಟ್ಟು ಬೇರೆಯವ್ರು ಸಿಗೋದಿಲ್ಲ. ಸಾವಿರ ವರ್ಷಗೆ ಕರ್ಕೊಂಡು ಹೋಗಲಿ ಅವ್ರನ್ನ, ಇದಕ್ಕೆ ಯಾಕೆ ಕರ್ಕೊಂಡು ಹೋಗ್ಬೇಕು? ಇದಕ್ಕೆ ಕರ್ಕೊ ಅಂದ್ರೆ ಹಿಂದೂಗಳ ಭಾವನೆಗಳಿಗೆ ನಾವು ಏನೂ ಲಕ್ಷ್ಯ ಕೊಡೋದಿಲ್ಲ. ನಾವು ಕೇವಲ ಮುಸ್ಲಿಮರಿಗೆ ಮಾತ್ರ ಸ್ಪಂದನೆ ಮಾಡ್ತೀವಿ, ಹಿಂದೂಗಳಿಗೆ ನಾವು ಸ್ಪಂದನೆ ಮಾಡಿ ಕೊಡೋದಿಲ್ಲ ಅಂತ ಹೇಳಕ್ಕೆ ಇದನ್ನು Siddaramaiah ನವ್ರು ಮಾಡ್ತಾಯಿದ್ದಾರೆ.
ಸರ್, ಮತ್ತೆ ಅವ್ರನ್ನ ಹೇಳ್ತಾರೆ ನಾನು ಕೂಡ ಹಿಂದೂ ಅಂತ ಅವ್ರು ಹೇಳ್ತಾರೆ ಸರ್ ಅನೇಕ ಬಾರಿ.
ಯಾರು
Siddaramaiah ಅವರು ಸರ್,
Siddaramaiah.
ಸ ನೋಡ್ರಿ, ಹಿಂದೂ ಅಂತಿದ್ರೆ ಉಲ್ಟಾ ಕೆಲಸ ಮಾಡ್ಬೇಕು.
ನಾವೇನು ಹಿಂದೂ ಅಲ್ಲನ್ರಿ ಅಂತ ಪ್ರಶ್ನೆ ಮಾಡ್ತಾರೆ ಸರ್ ಅವ್ರು.
ಹಿಂದೂಗಳ ಭಾವನೆ ಕೆಡಿಸುವಂಥ ಕೆಲಸ ಯಾಕೆ? ಹಿಂದೂ ಇದ್ದವರು ಬರೀ ಮುಸ್ಲಿಮರು ಊಟದಿಂದ ಅಷ್ಟೇ ನಾವು ಆರಿಸಿ ಬರ್ತೇವೆ ಅನ್ನೋ ಟೈಪ್. ಕೇವಲ ಮುಸ್ಲಿಮರು ಕ್ರಿಶ್ಚಿಯನ್ರಿಗೆ ಹೋಲಿಕೆ ರಾಜಕಾರಣ ಯಾಕೆ ಮಾಡ್ತಾರೆ ಇವರು?
ಜಾತ್ಯತೀತ ರಾಷ್ಟ್ರ ಅಲ್ಲ ಸರ್.
ಜಾತ್ಯತೀತ ರಾಷ್ಟ್ರ ಇದ್ದರೆ ಹಿಂದೂ ಪೂಜಾಕ್ಕೆ ಅವ್ರು ಯಾರು ಮುಸ್ಲಿಮ್ರು ಯಾಕೆ ಬರಬೇಕು?
ಇನ್ನೊಂದು ಕಡೆ ಸರ್, ಈಗ D K Shivakumar R S S ಗೀತೆ ಇದು ಭಾಳ ಚರ್ಚೆ ಆಗ್ತಿರ್ತಕ್ಕಂಥದ್ದು ಸರ್. ಬಿ ಕೆ ಹರಿಪ್ರಸಾದ್ ಅವ್ರು ಹೇಳ್ತಾರೆ, ಕೂಡಲೇ ಜನ ಜನರ ಕ್ಷಮೆ ಕೇಳಬೇಕು ಕೆ ಪಿ ಸಿ ಸಿ ಅಧ್ಯಕ್ಷರು ಅಂತ ಹೇಳಿ.
ಈಗ ನೋಡ್ರಿ, ಆರ್ ಎಸ್ ಎಸ್ಸು ಒಂದು ರಾಷ್ಟ್ರೀಯ ವಿಚಾರಧಾರೆಯ ಸಂಸ್ಥೆ. ಅದೊಂದು ಯಾವುದೋ ಪಾರ್ಟಿಯ ಸಂಸ್ಥೆ ಅಲ್ಲ, ಅದು ರಾಷ್ಟ್ರೀಯ ವಿಚಾರಧಾರೆ ಇರುವಂಥ, ರಾಷ್ಟ್ರಕ್ಕಾಗಿ ದುಡಿಯುವಂಥ ಒಂದು ಸಂಸ್ಥೆ. ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಅವರೇ ಹೇಳಿದ ಮಟ್ಟಿಗೆ ಅವರ ಸದನದಲ್ಲಿ ಕೂಡ ಹಿಂದೆ ಕೂಡ ಹೇಳಿದ್ದಾರೆ, ನಾನು ಶಾಖೆಗೆ ಹೋಗ್ತಿದ್ದೆ ಅಂಥೇಳಿ. ಅದ್ರ ಬಗ್ಗೆ ಅವರು ಉದ್ಗಾರ ಎತ್ತಿದ್ದಾರೆ.
ಅಂದ್ರೆ ಕಾಂಗ್ರೆಸ್ನಲ್ಲಿ ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ರೆ ಹೊರಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅದನ್ನು
ಜಸ್ಟ್ ಮಾತಾಡಿದ್ರೆ ಸಾಕು ಬರೀ ಒಂದು.
ಕಾಂಗ್ರೆಸ್ ಕಾಂಗ್ರೆಸ್ನಲ್ಲಿ ದೇಶದ ಬಗ್ಗೆ, ದೇಶದ ವಿಚಾರಗಳ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಿದರೆ ಅಲ್ಲಿಂದ ಹೊರಗೆ ಹೋಗುವಂಥ ಪರಿಸ್ಥಿತಿ.
ಈಗ.
ಅಲ್ಲೆಲ್ಲರೂ ಐತಲ್ಲ, ಸ್ಯಾಮ್ ಪಿಟ್ರೋಡ, ದೇಶ ವಿರೋಧಿ ಶಕ್ತಿಗಳು, ಸೊರೋಸು ಅಂಥವ್ರ ಬಗ್ಗೆನೇ ಮಾತಾಡ್ಬೇಕಲ್ಲ, ಬರೀ ನೆಗೆಟಿವ್ ಶಕ್ತಿಗಳ ಬಗ್ಗೆ ಮಾತಾಡ್ಬೇಕಲ್ಲ.